ನಮ್ಮ ಊರು ರಿಯಲ್ ಬಿಸ್ನೆಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಗೆಳೆಯರೇ. ಗೆಳೆಯರೇ, ಇವತ್ತು ನಾವು ತಿಳಿಯೋಣ ಆರ್ಬಿಟ್ರೇಜಿಂದ ನಾವು ಯಾವ ರೀತಿ ನಮ್ಮ ಇನ್ಕಮನ್ನು ವಿಡ್ರಾಲ್ ಮಾಡೋದು ಅಂತ. ಸೊ ಯಾವ ರೀತಿಯಲ್ಲಿ ಇನ್ಕಮ್ ಜನ್ರೇಟ್ ಆಗ್ತಾ ಇದೆ, ಸೊ ಇನ್ಕಮ್ ಜನ್ರೇಟ್ ಆಗಿರುವಂತಹ ಇನ್ಕಮನ್ನು ನಾವು ಯಾವ ರೀತಿ ವಿಡ್ರಾಲ್ ಮಾಡ್ಬೋದು, ಹೇಗೆ ಪ್ರೊಸೀಜರ್ ಇದೆ ಎಲ್ಲ ನಾವು ಇವಾಗ ಈ ವಿಡಿಯೋದಲ್ಲಿ ತಿಳಿಯೋಣ ಗೆಳೆಯರೆ. ಸ್ಕಿಪ್ ಮಾಡಬೇಡಿ, ಕ್ಲಿಯರಾಗಿ ನೋಡಿ. ಸೊ ನಿಮಗೂ ಕೂಡ ಗೊತ್ತಾಗುತ್ತೆ ಯಾವ ರೀತಿ ವಿಡ್ರಾಲ್ ಮಾಡ್ಬೋದು, ಯಾವ ಪ್ರೊಸೀಜರ್, ಯಾವ ಪ್ರಕಾರ, ಯಾವ ಸ್ಟೆಪ್ ಬೈ ಸ್ಟೆಪ್ ನಾವು ಮಾಡಬೇಕು, ಎಲ್ಲವೂ ಇಲ್ಲಿ ಕ್ಲಿಯರಾಗಿ ನಿಮಗೆ ವಿಡಿಯೋದಲ್ಲಿ ಸಿಗುತ್ತೆ. ಹಾಗೆ ತುಂಬ ಸಿಂಪಲ್ ಇದೆ, ಯಾವುದೇ ಡಿಫಿಕಲ್ಟಿ ಇಲ್ಲ, ಎಲ್ರಿಗೂ ಮಾಡ್ಬೋದು ವಿಡ್ರಾಲು. ಬನ್ನಿ ಹಾಗಾದರೆ ನೋಡೋಣ ನಾವು ಯಾವ ರೀತಿಯಲ್ಲಿ ವಿಡ್ರಾಲ್ ಮಾಡೋದು ಅಂತ. ನೋಡಿ ಗೆಳೆಯರೆ, ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಇವಾಗ ಸ್ಕ್ರೀನ್ಶಾಟ್ ತೋರಿಸ್ತಾ ಇದ್ದೀನಿ. ಇದು ನಂದು ನಿನ್ನೆಯ ಒಂದು ಸ್ಕ್ರೀನ್ಶಾಟು ಇನ್ಕಮಿದ್ದು. ನೀವು ಇಲ್ಲಿ ಏಂಜಲ್ ವಾಲೆಟ್ ಇದ್ದು ನೀವು ಚೆಕ್ ಮಾಡ್ಬೋದು. ಇಲ್ಲಿ nine point nine five dollar ಇದೆ. ಸೊ ಈ nine point nine five dollar ನಂದು ಒಂದು ಇನ್ಕಮ್ ಜನ್ರೇಟ್ ಆಗ್ತಾ ಇದೆ. ಸೊ ಯಾವ ಅದು ಇನ್ಕಮ್ ನಮ್ಮ ಅದನ್ನು ವಿಡ್ರಾಲ್ ಮಾಡೋಕ್ಕಾಗಲ್ಲ. ಏಂಜಲ್ ವಾಲೆಟಲ್ಲಿರುವಂಥ ಒಂದು ಡಾಲರ್ನ ನಾವು ವಿಡ್ರಾಲ್ ಮಾಡೋಕ್ಕಾಗಲ್ಲ. ಅದು ಜಸ್ಟ್ ಇನ್ಕಮ್ ವಾಲೆಟ್ಗೆ ಬರಬೇಕು, ಇಲ್ಲಿಗೆ ಬರಬೇಕು ಮೇಲೆ ಇನ್ಕಮ್ ವಾಲೆಟ್ಗೆ. ಸೊ ಇನ್ಕಮ್ ವಾಲೆಟ್ಗೆ ಯಾವ ರೀತಿ ಬರುತ್ತೆ ಅದು ನೀವು ಏನಾದರೂ ಪ್ರೊಸೀಜರ್ ಉಂಟಾ ಅಂತ ಕೇಳಿದರೆ ಅದಕ್ಕೆ ಯಾವ ಪ್ರೊಸೀಜರ್ ಇಲ್ಲ. ಅದು ಆಟೋಮೆಟಿಕ್ ಯಾವಾಗ ನಿಮಗೆ ಟೆನ್ ಡಾಲರ್ ಇಲ್ಲಿ ಆಗುತ್ತೆ, ಇಲ್ಲಿ ಜನ್ರೇಟ್ ಆಗುತ್ತೆ. ಏಂಜಲ್ ಬ್ರೋಕಿಂಗಲ್ಲಿ ಟೆನ್ ಡಾಲರ್ ಇಲ್ಲಿ ಇವಾಗ ಜನ್ರೇಟ್ ಆಗುತ್ತಲ್ಲ, ಸೊ ಆವಾಗ ನಿಮಗೆ ಆಟೋಮೆಟಿಕ್ಕಾಗಿ ಇದು ಇಲ್ಲಿ ಮೇಲ್ಗಡೆ ಶಿಫ್ಟ್ ಆಗುತ್ತೆ. ಓಕೆ, ಸೊ ಇನ್ಕಮ್ ಜನ್ರೇಟ್ ಆದಾಗ ಏಂಜಲ್ ವಾಲೆಟಲ್ಲಿ ಇನ್ಕಮ್ ಜನ್ರೇಟ್ ಆಗ್ತಾ ಇರುತ್ತೆ. ನಿಮ್ಮ ಏನು ಇನ್ವೆಸ್ಟ್ಮೆಂಟ್ ಇದೆ ಆ ಇನ್ವೆಸ್ಟ್ಮೆಂಟಿಗೆ ನಿಮಗೆ ಪರ್ ಡೇ ಇಷ್ಟು ಅಂತ ಇಲ್ಲಿ ಡಾಲರ್ ಜನ್ರೇಟ್ ಆಗುತ್ತೆ. ಕ್ರಾಸ್ ಮಾರ್ಕೆಟಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಅಲ್ಲಿಂದ ನೀವು ಜನ್ರೇಟ್ ಆಗಿರುವಂಥ ಇನ್ಕಮ್ ಏಂಜಲ್ ವಾಲೆಟಿಗೆ ಎವ್ರಿ ಡೇ ಎವ್ರಿ ಡೇ ಇಲ್ಲಿ ಬರ್ತಾ ಇರುತ್ತೆ. ಇದು ಏಂಜಲ್ ವಾಲೆಟ್ ಯಾರ್ದು ಅಂದರೆ ಆಲ್ರೆಡಿ ಇವಾಗ ಬೋಟ್ ಬ್ರೋದಲ್ಲಿ ಇನ್ವೆಸ್ಟ್ ಮಾಡಿದ್ದವರಿಗೆ ಇಲ್ಲಿ ಏಂಜಲ್ ಇನ್ವೆಸ್ಟ್ಮೆಂಟಿಗೆ ಅದು ಟ್ರಾನ್ಸ್ಫರ್ ಆಗಿದೆ. ಸೊ ಅಂಥವ್ರಿಗೆ ಏಂಜಲ್ ವ್ಯಾಲೆಟ್ಗೆ ಇನ್ಕಮ್ ಬರ್ತಾ ಇರುತ್ತೆ. ಯಾರೆಲ್ಲ ಡೈರೆಕ್ಟಾಗಿ ಇವಾಗ ಇನ್ಕಮ್ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಡೈರೆಕ್ಟಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದವ್ರಿಗೆ, ಸೊ ಅವರಿಗೆಲ್ಲ ಇನ್ಕಮ್ ವಾಲೆಟ್ಗೆ ಡೈಲಿ ಜನ್ರೇಟ್ ಆಗುತ್ತೆ. ಅಂಥವರಿಗೆ ಡೈಲಿ ಕೂಡ ವಿಡ್ರಾಲ್ ಕೂಡ ಮಾಡ್ಬೋದು. ಬಟ್ ಏಂಜಲ್ ವಾಲೆಟ್ ಇದ್ದವರಿಗೆ ಒಂದು ಕಂಡೀಷನ್ ಇದೆ, ಹತ್ತು ಡಾಲರ್ ಆದಮೇಲೆ ಮಾತ್ರ ಅದು ವಿಡ್ರಾಲ್ ಮಾಡುವಂಥ ಅವಕಾಶ. ಹತ್ತು ಡಾಲರ್ ಆಗೋದು ನೆಕ್ಸ್ಟು ಇನ್ ಆದಾಗ ಅದು ಇನ್ಕಮ್ ವಾಲೆಟ್ಗೆ ಆಟೋಮೆಟಿಕ್ ಶಿಫ್ಟ್ ಆಗುತ್ತೆ. ಸೊ ಆ ಸ್ಕ್ರೀನ್ಶಾಟ್ ಕೂಡ ನಿಮಗೆ ತೋರಿಸ್ತೀನಿ. ಇವಾಗ ಇನ್ಕಮ್ ವಾಲೆಟ್ಗೆ ಶಿಫ್ಟ್ ಆಗಿದೆ ನನ್ನ ಈ ದಿನ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇನ್ಕಮ್ ವಾಲೆಟಿಗೂ ಶಿಫ್ಟ್ ಆಗಿರುವಂಥ ಟೆನ್ ಡಾಲರನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಏಂಜಲ್ ವಾಲೆಟಲ್ಲಿ ನೈನ್ ಪಾಯಿಂಟ್ ಸಮಥಿಂಗ್ ಇತ್ತು ನಿನ್ನೆ, ಅದು ಮತ್ತೆ ಡಾಲರಲ್ಲಿ ಆ್ಯಡ್ ಆಗಿ ಇವಾಗ ಇಲ್ಲಿ ನಿಮಗೆ ಏಂಜಲ್ ವಾಲೆಟಿಂದ ಇನ್ಕಮ್ ವಾಲೆಟಿಗೆ ಶಿಫ್ಟ್ ಆಗಿದ್ದು ಈ ಟೆನ್ ಡಾಲರಲ್ಲಿ ನೀವು ಕಾಣ್ಬೋದು. ಏಂಜಲ್ ವಾಲೆಟಿಂದ ಇನ್ಕಮ್ ವಾಲೆಟ್ಗೆ ಶಿಫ್ಟ್ ಆಗಿದೆ. ಸೊ ಆ ಇನ್ಕಮ್ ವಾಲೆಟಿಂದ ಇರುವಂತಹ ಟೆನ್ ಡಾಲರನ್ನು ನಾವು ಯಾವ ರೀತಿ ವಿಡ್ರಾಲ್ ಮಾಡೋದು ಇವಾಗ ತಿಳಿಯೋಣ ಗೆಳೆಯರೆ. ನೋಡಿ, ಇಲ್ಲಿ ಇನ್ಕಮ್ ವಾಲೆಟಲ್ಲಿ ಟೆನ್ ಡಾಲರ್ ಇದೆ. ಸೊ ವಿಡ್ರಾಲ್ ಅಡ್ರೆಸ್ ನಿಮಗೆ ತೋರಿಸ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೋಡುವ ವಿಡ್ರಾಲ್ ಅಡ್ರೆಸ್ ಎಲ್ಲಿರುತ್ತೆ ಅಂದರೆ, ನೀವು ಸೆಟ್ಟಿಂಗ್ಗೆ ಹೋದಾಗ ಸೊ ಅಲ್ಲಿ ವಾಲೆಟ್ ಅಡ್ರೆಸ್ ಅಂತ ಇದೆ, ಅದನ್ನು ಕ್ಲಿಕ್ ಕೊಡಿ. ಸೊ ವಾಲೆಟ್ ಅಡ್ರೆಸ್ಸಲ್ಲಿ ನೀವು ಮೊದಲಿಗೆ ನೀವು ಅಡ್ರೆಸ್ಸನ್ನು ಆ್ಯಡ್ ಮಾಡಿರಬೇಕು. ನಾನು ನಿಮಗೆ ಮೊದಲ ವೀಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಸೊ ಯಾವ ರೀತಿ ವಿಡ್ರಾಲ್ ಮಾಡಿ ಟ್ರಸ್ಟ್ ವಾಲೆಟ್ಗೆ ಯಾವ ರೀತಿ ನಾವು ವಿಡ್ರಾಲ್ ತಗೊಳ್ಳೋದಂತ. ಸೊ ಇವತ್ತು ನಿಮಗೆ ಗೊತ್ತಾಗುತ್ತೆ ಟ್ರಸ್ಟ್ ವಾಲೆಟ್ ಯಾಕೆ ಬೇಕು, ಸೊ ಟ್ರಸ್ಟ್ ವಾಲೆಟಿಂದ ನಮಗೆ ಏನು ಯೂಸು, ಸೊ ಇಲ್ಲಿ ನಾವು ಯಾವ ರೀತಿ ಅಡ್ರೆಸ್ ಇಲ್ಲಿ ಇನ್ವೆಸ್ಟ್ ಮಾಡೋದು, ಯಾವ ಅಡ್ರೆಸ್ ನಾವು ಅಲ್ಲಿ ವಾಲೆಟ್ ಅಡ್ರೆಸ್ಸಲ್ಲಿ ಹಾಕೋದು ಎಲ್ಲ. ನೀವು ಇವಾಗ ಟ್ರಸ್ಟ್ ವಾಲೆಟ್ ನೀವು ನಾನು ಓಪನ್ ಮಾಡಿದ್ದೀನಿ ನೋಡಿ. ನಮ್ಮ ಇಲ್ಲಿ U S D T B B E P twenty ಇರುತ್ತೆ ಸ್ಮಾರ್ಟ್ ಚೈನ್. ಸೊ ಇಲ್ಲಿರುವ ಅಡ್ರೆಸ್ಸನ್ನು ಮಾತ್ರ ನಾನು ಇಲ್ಲಿ ಕಾಪಿ ಮಾಡಿ ಅಲ್ಲಿಗೆ ಹಾಕಿರೋದು. ಎಲ್ಲರೂ ನಿಮ್ಮ ವಾಲೆಟಲ್ಲಿರುವಂಥ ಅಡ್ರೆಸ್ಸನ್ನು ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡಿ ಸೆಟ್ ಮಾಡಿರ್ಬೋದು. ಸೊ ನಮಗೆ ವಿಡ್ರಾಲ್ ಮಾಡುವಾಗ ಆ ಅಡ್ರೆಸ್ ಇಲ್ಲಿ ಕಾಣುತ್ತೆ. ಸೊ ಇಲ್ಲಿ ನಾನು ಇವಾಗ ಫೈನಾನ್ಷಿಯಲ್ಗೆ ಹೋಗಿ ವಿಡ್ರಾಲ್ ಫಂಡ್ ಅಂತ ಕೊಟ್ಟಿದ್ದೀನಿ. ಸೊ ಇಲ್ಲಿ ಇನ್ಕಮ್ ವಾಲೆಟಲ್ಲಿ ಹತ್ತು ಡಾಲರ್ ಇದೆ. ಸೊ ಸೆಲೆಕ್ಟ್ ಅಡ್ರೆಸ್ ಮಾಡ್ತೀನಿ ನಾನು. ಸೆಲೆಕ್ಟ್ ಅಡ್ರೆಸ್ ಮಾಡಿ ಬಂದಿರುವಂಥ ಅಡ್ರೆಸ್ ಆ್ಯಡ್ ಮಾಡಿದ್ದೀನಿ. ಸೊ ಎಂಟ್ರಿ ಅಮೌಂಟಲ್ಲಿ ನಾನು ಇವಾಗ ನನ್ನ ಟೆನ್ ಡಾಲರ್ ಇದೆ. ಸೊ ಟೆನ್ ಡಾಲರ್ ನಾನು ಇವಾಗ ಎಂಟ್ರಿ ಮಾಡ್ತೇನೆ. ಸೊ ಆಮೇಲೆ ಏನು ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಹಾಕಬೇಕು. ಸೊ ಎಲ್ರಿಗೂ ಇಂಪಾರ್ಟೆಂಟು ಟ್ರಾನ್ಸಾಕ್ಷನ್ ಪಾಸ್ವರ್ಡ್. ಸೊ ಅದಕ್ಕೆ ಹೇಳಿರೋದು ನಾನು ಮೊದಲು ಕೂಡ ಹೇಳಿದ್ದೀನಿ, ಟ್ರಾನ್ಸಾಕ್ಷನ್ ಪಾಸ್ವರ್ಡು, ಲಾಗಿನ್ ಪಾಸ್ವರ್ಡು ಎಲ್ಲನೂ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಸೊ ಪಾಸ್ವರ್ಡ್ ವೆರಿ ಇಂಪಾರ್ಟೆಂಟು, ಎಲ್ಲದಕ್ಕೂ transaction password very very important, miss ಮಾಡ್ಕೋಬೇಡಿ. ಸೊ ಇವಾಗ ನಾನು ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಹಾಕಿದ್ದೇನೆ, ಚೆಕ್ ಮೀ ಔಟ್ ಕೊಟ್ಟು ಇಲ್ಲಿ ಸಬ್ಮಿಟ್ ಕೊಟ್ಟಿದ್ದೀನಿ. ಸೊ ಒ ಟಿ ಪಿ ನನ್ನ ಇವಾಗ ಈ ಮೇಲ್ ಅಡ್ರೆಸ್ಗೆ ಹೋಗಿ ಹೋಗಿರುತ್ತೆ. ಸೊ ಟೂ ಮಿನಿಟ್ ಒಳಗಡೆ ನಾನು ಹೋಗಿ ಆ ಒ ಟಿ ಪಿನ ಕಾಪಿ ಮಾಡಿ ಇಲ್ಲಿ ಹಾಕಬೇಕು. ಇಲ್ಲಿ ಬಂದಿದೆ ನೋಡಿ, ನಾನು ಇಲ್ಲಿ ಅಡ್ರೆಸ್ ಇದು ಒ ಟಿ ಪಿನ ಕಾಪಿ ಮಾಡ್ತೀನಿ, ಪೇಸ್ಟ್ ಮಾಡಿದ್ದೀನಿ. ಸೊ ಚೆಕ್ ಮೀ ಔಟ್ ಕೊಟ್ಟು ಸಬ್ಮಿಟ್ ಕೊಡ್ತೇನೆ.
ಇವಾಗ ಟೆನ್ ಡಾಲರ್ ನಾನು ಇಲ್ಲಿಂದ ನನ್ನ arbitrage I ಡಿಯಿಂದ ನಾನು ವಿಡ್ರಾಲ್ ಕೊಟ್ಟಿದ್ದೇನೆ. ಸೊ ಅದು ಎಲ್ಲಿ ಹೋಗಿದೆ? ಅದು ಟ್ರಸ್ಟ್ ವಾಲೆಟ್ಗೆ ನಾನು ವಿಡ್ರಾಲ್ ಕೊಟ್ಟಿರೋದು. ಯಾಕಂದರೆ ಟ್ರಸ್ಟ್ ವಾಲೆಟ್ದ ಅಡ್ರೆಸ್ಸನ್ನು ನಾನು ಇಲ್ಲಿ ಹಾಕಿರೋದು. ಸೊ ನೆಕ್ಸ್ಟ್ ನಾವು ಇದರ ಒಂದು ವಿಡ್ರಾಲ್ ಒಂದು ಡೀಟೇಲ್ ನೋಡ್ಬೋದು. ಇಲ್ಲಿ ನೋಡಿ, ವಿಡ್ರಾಲ್ ರಿಪೋರ್ಟ್ ಅಂತ ಇದೆ, ನೀವು ಕಾಣ್ಬೋದು. ಸೊ ವಿಡ್ರಾಲ್ ರಿಪೋರ್ಟಿಗೆ ಕ್ಲಿಕ್ ಕೊಡಿ. ಸೊ ಇಲ್ಲಿ ಕಾಣ್ಬೋದು, ನಾನು ಹತ್ತು ಡಾಲರ್ ವಿಡ್ರಾ ಮಾಡಿರೋದು. ಸೊ ಪೆಂಡಿಂಗಲ್ಲಿದೆ ಸ್ಟೇಟಸ್. ಸೊ ಹತ್ತು ಡಾಲರಲ್ಲಿ ನನಗೆ ಒಂಬತ್ತು ಡಾಲರ್ ಬರೋದು, ಯಾಕಂದರೆ ಫೀಸ್ ಒಂದು ಡಾಲರ್ ನನಗೆ ಕಟ್ಟಾಗುತ್ತೆ. ಸೊ ಅದಕ್ಕೆ ಹೇಳ್ತಿರೋದು, ಎಲ್ಲರೂ ವಿಡ್ರಾಲ್ ಮಾಡುವಾಗ ವಿಡ್ರಾಲ್ ಮಾಡುವಾಗ ಎಲ್ಲರೂ ಸ್ವಲ್ಪ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಇನ್ಕಮ್, ಮ್ಯಾಕ್ಸಿಮಮ್ವರೆಗೂ ವೆಯ್ಟ್ ಮಾಡಿ ವಿಡ್ರಾಲ್ ಕೊಡಿ. ಯಾಕಂದರೆ ಎಟ್ ಎ ಟೈಮ್ ಒಂದ್ಸರಿ ನೀವು ವಿಡ್ರಾಲ್ ಕೊಡುವಾಗ ಒಂದು ಡಾಲರ್ ಕಟ್ಟಾಗುತ್ತೆ. ಸೊ ನೀವು ನಿಮ್ಮ ಹತ್ರ ನೂರು ಡಾಲರ್ ಇದೆ ಅಂತ ಹೇಳಿದರೆ ನೀವು ನೂರು ಡಾಲರ್ ವಿಡ್ರಾಲ್ ಮಾಡೋಕ್ಕೆ ಸೊ ಹತ್ತು ಸರಿ ನೀವು ಹತ್ತು ಹತ್ತು ಡಾಲರ್ ವಿಡ್ರಾಲ್ ಕೊಟ್ಟರೆ ನಿಮಗೆ ಹತ್ತು ಡಾಲರ್ಸ್ ಅಲ್ಲಿ ಮೈನಸ್ ಆಗುತ್ತೆ. ಯಾಕಂದರೆ ಫೀಸ್ ಹತ್ತು ಡಾಲರ್ ಕಟ್ಟಾಗುತ್ತೆ ಹತ್ತು ಟ್ರಾನ್ಸಾಕ್ಷನ್ಗೆ. ಅದೇ ನೀವು ಎಟ್ ಎ ಟೈಮ್ ಒಂದೇ ಸರಿ ನೂ ನೂರು ಡಾಲರ್ ವಿಡ್ರಾಲ್ ಕೊಡ್ತೀರ ಅಂದರೆ ಅದು ಸೇಮ್ ಒಂದೇ ಡಾಲರ್ ಕಟ್ಟಾಗುತ್ತೆ. ಸೊ ಎಷ್ಟು ಬೇಕಾದ್ರೂ ವಿಡ್ರಾಲ್ ಕೊಡ್ಬೋದು. ಒಂದು ಸರಿ ನೀವು ಟ್ರಾನ್ಸಾಕ್ಷನ್ ಮಾಡುವಾಗ ಒಂದು ಡಾಲರ್ ನಿಮಗೆ ಪೇಮೆಂಟ್ ಮಾಡಬೇಕಾಗುತ್ತೆ, ಕಟ್ಟಾಗುತ್ತೆ. ಸೊ ಅದಕ್ಕೋಸ್ಕರ ಮ್ಯಾಕ್ಸಿಮಮ್ಮು ನಿಮ್ಮ ಹತ್ರ ಎಷ್ಟು ಇನ್ಕಮ್ ಇದೆ ಅಷ್ಟು ಮಾಡಿಕೊಂಡು ಆಮೇಲೆ ನೀವು ಇಲ್ಲಿ ವಿಡ್ರಾಲ್ ಮಾಡ್ಬೋದು. ಓಕೆ, ಸೊ ವಿಡ್ರಾಲ್ ಮಾಡಿರುವಂತಹ ಹಣ ನನಗೆ ಯಾವ ರೀತಿ ಬರುತ್ತೆ ಅಂದರೆ ಸ್ವಲ್ಪ ಟೈಮ್ ಆದಮೇಲೆ ಅದು ಮತ್ತೆ ಅಲ್ಲಿಗೆ ನನಗೆ ಬಂದಿರುತ್ತೆ, ನನ್ನ ವಾಲೆಟ್ಟಿಗೆ, ನನ್ನ ಏನು ಟ್ರಸ್ಟ್ ವಾಲೆಟಿಗೆ ಬಂದಿರುತ್ತೆ. ನಲ್ಲಿ ಇಲ್ಲಿ ಬಂದು ನಾವು ಚೆಕ್ ಮಾಡುವ, ಇವಾಗ ಟ್ರಸ್ಟ್ ವಾಲೆಟಲ್ಲಿ ಬಂದಿರುತ್ತೆ. ಇಲ್ಲಿ ಇನ್ಕಮ್ಗೆ ನಾವು ಫಸ್ಟಿಗೆ ಹೋಗಿ ನಾನು ಮತ್ತೆ ವಿಡ್ರಾಲ್ ರಿಪೋರ್ಟ್ ನೋಡ್ತಾ ಇದ್ದೀನಿ, ಅದು ಸಕ್ಸಸ್ ಆಗಿದೆಯಾ ಪೆಂಡಿಂಗಲ್ಲಿದೆಯಾ ಇಲ್ಲಿ ನನಗೆ ಗೊತ್ತಾಗುತ್ತೆ. ಸೊ ವಿಡ್ರಾಲ್ ರಿಪೋರ್ಟಿಗೆ ಹೋದೆ. ಸೊ ಇಲ್ಲಿ ಕಾಣ್ಬೋದು ಡೀಟೇಲ್ ಎಲ್ಲ ಬರ್ತಾಯಿದೆ. ಸೊ ಇಲ್ಲಿ ಕಂಪ್ಲೀಟ್ ಅಂತ ಬಂತು ನೋಡಿ. ಸೊ ಟ್ರಾನ್ಸಾಕ್ಷನ್ ಹ್ಯಾಸ್ ಕೂಡ ಬಂತು. ಸೊ ಇಲ್ಲಿ ಕಂಪ್ಲೀಟ್ ಬಂದ ಮೇಲೆ ನನಗೆ ಇದು ಟ್ರಸ್ಟ್ ವಾಲೆಟ್ಗೆ ಬಂದಿರಬೇಕು. ಸೊ ಬಂದು ನೋಡಿ ಚೆಕ್ ಮಾಡುವ ಬನ್ನಿ, ಟ್ರಸ್ಟ್ ವಾಲೆಟ್ಗೆ ಬಂದಿದೆಯಾ ಇಲ್ವಾ ಅಂತ. ಟ್ರಸ್ಟ್ ವಾಲೆಟ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಮೈನ್ ಪೇಜಲ್ಲೇ ನೈನ್ ಡಾಲರ್ ನಿಮ್ಗೆ ಕಾಣ್ತಾ ಇರ್ಬೋದು. ಅಲ್ಲಿ ಹತ್ತು ಡಾಲರ್ ವಿಡ್ರಾ ಮಾಡಿರೋದು ಇಲ್ಲಿ ನೈನ್ ಡಾಲರ್ ಆಗಿದೆ. ಸೊ ಯು ಎಸ್ ಡಿ ಟಿಗೆ ನಾನು ಪ್ರೆಸ್ ಮಾಡಿದರೆ ಇಲ್ಲಿ ನೀವು ಡೀಟೇಲ್ ಕೂಡ ತಿಳ್ಕೊಬೋದು ನೋಡಿ. ಇಲ್ಲಿ ಕಂಪ್ಲೀಟೆಡ್ ಅಂತ ಬಂದಿದೆ, ಇಲ್ಲಿ ಡೇಟ್ ಇದೆ, ಟೈಮಿಂಗ್ಸ್ ಇದೆ, ಸೆಂಡರ್ ಯಾರಿದೆ, ಅವ್ರದ್ದು ಅಡ್ರೆಸ್ ಇದೆ, ನೆಟ್ವರ್ಕ್ ಫೀಸು ಎಲ್ಲ ಇಲ್ಲಿ ಕಾಣ್ತಾ ಇದೆ. ಸೊ ಈ ರೀತಿ ನಾವು ನಮ್ಮ arbitrage I ಡಿಯಿಂದ ನಾವು ಇಲ್ಲಿ ವಿಡ್ರಾಲ್ ಮಾಡ್ಬೋದು ಗೆಳೆಯರೆ. ಯಾವುದೇ ಇಲ್ಲಿ ಟೆನ್ಷನ್ ಇಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ, ಈಸಿಯಾಗಿ ಇಲ್ಲಿ ವಿಡ್ರಾಲ್ ಆಗ್ತಾಯಿದೆ.
ಈ ಸಿಸ್ಟಮ್ ತುಂಬ ಸ್ಮೂತಾಗಿದೆ, ಎಲ್ಲ ಕ್ಲಿಯರಾಗಿ ವಿಡ್ರಾಲ್ ಕೂಡ ಆಗ್ತಾಯಿದೆ. ಸೊ ಆರ್ಬಿಟ್ರೇಜಿಂದ ಯಾವುದೇ ಸಮಸ್ಯೆ ಇಲ್ಲ ನಿಮಗೆ. ಇವಾಗ I N R withdrawal ಇಲ್ಲ, ಯಾಕಂದರೆ ಅದೇ ಡಾಲರ್ಸ್ ವಿಡ್ರಾ ಈಸಿಯಾಗಿ ನಾವು ಡಾಲರ್ ವಿಡ್ರಾ ಮಾಡ್ಬೋದು. ಸೊ ವಿಡ್ರಾ ಮಾಡಿರುವಂತಹ ಡಾಲರ್ ಇವಾಗ ಟ್ರಸ್ಟ್ ವಾಲೆಟಲ್ಲಿ ನನಗೆ ನೈನ್ ಡಾಲರ್ ಬಂತು. ಸೊ ಈ ನೈನ್ ಡಾಲರ್ನ ನಾನು ಯಾವ ರೀತಿ ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡೋದು, ನಮ್ಮ ಅಕೌಂಟಿಗೆ ಯಾವ ರೀತಿ ಬರೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ. ಅದು ಕೂಡ ಸ್ವಲ್ಪ ಪ್ರೊಸೀಜರ್ ಇದೆ. ನಾನು ಯಾಕೆ ಟ್ರಸ್ಟ್ ವಾಲೆಟ್ ಬೇಕು, ನಿಮಗೆ ಯಾವ ರೀತಿ ಟ್ರಸ್ಟ್ ವಾಲೆಟ್ ಯೂಸ್ ಮಾಡೋದು ಅಂತ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಯಾವ ರೀತಿ ಜನ್ರೇಟ್ ಮಾಡೋದು, ಯಾವ ರೀತಿ ಓಪನ್ ಮಾಡೋದು ಟ್ರಸ್ಟ್ ವಾಲೆಟು. ಸೊ ಎಲ್ಲರೂ ಒಂದು ಟ್ರಸ್ಟ್ ವಾಲೆಟ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಇನ್ಸ್ಟಾಲ್ ಮಾಡಿ ಇಟ್ಕೊಳ್ಳಿ. ಅದು ಎಲ್ಲದಕ್ಕೂ ಬೇಕು, ನಮ್ಮ arbitrage ಅಂತಲ್ಲ, ನಿಮ್ಮ ಫಾರೆಕ್ಸ್ trading ಆಗಲಿ, ಕ್ರಿಪ್ಟೋ ಕರೆನ್ಸಿ trading ಆಗಲಿ, ಎಲ್ಲದಕ್ಕೂ ಒಂದು ಟ್ರಸ್ಟ್ ವಾಲೆಟ್ ಇಂಪಾರ್ಟೆಂಟು. ಅದೊಂದು ಸಪ್ರೇಟ್ ಇರುವಂಥ ಒಂದು ಟ್ರಸ್ಟ್ ವಾಲೆಟ್, ಯಾರ ಒಬ್ಬ ಅಂಡರಲ್ಲಿ ಇಲ್ಲ, ಯಾವ ಕಂಪನಿ ಅಂಡರಲ್ಲಿ ಇಲ್ಲ, ಓನ್ ಆಗಿರುವಂಥ ಒಂದು ವಾಲೆಟ್, ಒಂದು ಪರ್ಸ್ ಥರ ನಿಮ್ಮ ಎಷ್ಟು ಡಾಲರ್ ಕೂಡ ಇಲ್ಲಿ ನೀವು ಸೇವ್ ಮಾಡಿ ಇಟ್ಕೋಬೋದು. ಹಾಗೆ ನಿಮ್ಮ ಡಾಲರ್ನ ಸ್ವ್ಯಾಪ್ ಮಾಡಿ ಬೇರೆ ಕಾಯಿನ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ರೀತಿ ನೀವು ನೀವು ಇಲ್ಲಿ ವಿಡ್ರಾಲ್ ಮಾಡಿ ಇಲ್ಲಿಗೆ ಟ್ರಸ್ಟ್ ವಾಲೆಟ್ ತಗೊಂಡ್ಮೇಲೆ ಆ ಡಾಲರ್ನ ನೀವು ಮತ್ತೆ ಕ್ರಿಪ್ಟೋ ಮಾರ್ಕೆಟಿಗೆ ನೀವು ಇಲ್ಲಿಂದ ವಿಡ್ರಾಲ್ ಮಾಡೋದು ಹೇಗೆ, ಇಲ್ಲಿಂದ ಸೆಂಡ್ ಮಾಡೋ ಸೆಂಡ್ ಮಾಡಿ ಆಮೇಲೆ ಅಲ್ಲಿಂದ ವಿಡ್ರಾಲ್ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ತೀನಿ ಗೆಳೆಯರೆ. ಸೊ ಆರ್ಬಿಟ್ರೇಜಲ್ಲಿ ಇನ್ಕಮ್ ಜನ್ರೇಟು ಕೂಡ ಆಗ್ತಾಯಿದೆ, ಇನ್ಕಮ್ ವಿಡ್ರಾಲ್ ಕೂಡ ಆಗ್ತಾಯಿದೆ. ಯಾವುದೇ ಇಲ್ಲಿ ಕಂಡೀಷನ್ ಇಲ್ಲ. ಯಾವ ಒಂದು ನಾರ್ಮಲ್ ನಮ್ಮ ಡಾಲರ್ಸ್ ಅಥವಾ ಕ್ರಿಪ್ಟೋಲ್ಲಿ ಯಾವ ನಾರ್ಮಲ್ ಫೀಸ್ ಇದೆ ಆ ನಾರ್ಮಲ್ ಫೀಸ್ ಮಾತ್ರ ಇಲ್ಲಿ ಕಟ್ ಆಗೋದು, ಟ್ರಾನ್ಸಾಕ್ಷನ್ ಫೀಸು. ಅದು ನೀವು ಇನ್ಕಮ್ನ ಎಷ್ಟು ಕ್ಲಿಯರಾಗಿ ಎಷ್ಟು ಜಾಸ್ತಿ ನೀವು ಇನ್ಕಮ್ ಕೊಡ್ತೀರಾ ಅಷ್ಟು ಇಲ್ಲಿ ನಿಮಗೆ ಫೀಸ್ ಕೂಡ ಕಡಿಮೆ ಇರುತ್ತೆ. ಸೊ ಯಾವುದೇ ಪ್ರಾಬ್ಲಮ್ ಇಲ್ಲ. ಸೊ ಏನಾದರೂ ಡೌಟ್ ಇದ್ದರೆ ನೀವು ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ಗೆಳೆಯರೆ. ಹಾಗೆ ನಿಮಗೆ ಕನ್ನಡದಲ್ಲಿ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ತುಂಬ ಇನ್ಫಾರ್ಮೇಷನ್ ಕೂಡ ಇದಕ್ಕೆ ಮುಂಚೆ ಕೂಡ ಕೊಟ್ಟಿದ್ದೀನಿ, ಇನ್ನು ಮುಂದೆ ಕೊಡ್ತೀನಿ. ಸೊ ನೋಡಿದವರು ಸ್ವಲ್ಪ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ ಚಾನಲ್ನ. ಸೊ ನಮಗೂ ಒಂದು ಸಪೋರ್ಟ್ ಸಿಗುತ್ತೆ. ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಮಗೂ ಗೊತ್ತಾಗುತ್ತೆ ಎಷ್ಟು ಜನ ಇಲ್ಲಿ ವಾಚ್ ಮಾಡ್ತಾ ಇದ್ದಾರೆ, ಎಷ್ಟು ಜನರಿಗೆ ಇದು ಇಂಟ್ರೆಸ್ಟ್ ಇದೆ, ಸೊ ಯಾರಿಗೆಲ್ಲ ಹೆಲ್ಪ್ ಆಗ್ತಾಯಿದೆ, ಸೊ ಎಲ್ಲ ನಮಗೂ ಕೂಡ ಒಂದು ಗೊತ್ತಾಗುತ್ತೆ. ನಿಮ್ಮ ಒಂದು ಸಪೋರ್ಟ್ ಇದ್ದರೆ ಮಾತ್ರ ನಾವು ಕೂಡ ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ಬೋದು. ಸೊ ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೆಳೆಯರೆ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಗೆಳೆಯರೆ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.